ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಇವತ್ತು ಮೊದಲನೇ ದಿವಸವಾದಂತಹ ಶೈಲಪುತ್ರಿ ಅವತಾರ ಎನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೋಣ. ಅದ್ರ ಬಗ್ಗೆ ನವರಾತ್ರಿಗಳಲ್ಲಿ ಮೊದಲ ದಿನ ಶೈಲಪುತ್ರಿಯನ್ನ ಆರಾಧಿಸಲಾಗ್ತದೆ. ಶೈಲಪುತ್ರಿ ಎಂದರೆ ಪರ್ವತರಾಜನ ಮಗಳು ಪಾರ್ವತಿ ಎಂದರ್ಥ. ಬಿಳಿ ಬಣ್ಣ ಮತ್ತು ಶಾಂತಿ ಮತ್ತು ಶುದ್ಧತೆಯ ಒಂದು ಸಂಕೇತ. ಶೈಲಪುತ್ರಿಯನ್ನ ಸತೀದೇವಿಯ ಪುನರ್ಜನ್ಮ ಎಂತಲೂ ಕೂಡ ಕರೀತಾರೆ. ಪತಿಯಾದ ಶಿವನನ್ನ ತಂದೆಯು ಅವಮಾನ ಮಾಡಿದ್ದಕ್ಕಾಗಿ ಸತೀದೇವಿಯು ತನ್ನ ತಂದೆ ಯಜ್ಞವನ್ನು ಮಾಡುತ್ತಿದ್ದ ಸಮಯದಲ್ಲಿ ಯಜ್ಞಕುಂಡಕ್ಕೆ ಜಿಗಿದು ಪ್ರಾಣಾರ್ಪಣೆಯನ್ನ ಮಾಡ್ತಾಳೆ. ಶಿವನನ್ನ ಮರಳಿ ಪಡೆಯಲು ಅವಳು ಪುನರ್ಜನ್ಮವನ್ನ ಪಡೆಯುತ್ತಾಳೆ. ಆದರೆ ಸತೀದೇವಿಯ ಸಾವಿನ ಬಳಿಕ ಶಿವನು ದೀರ್ಘವಾದ ಧ್ಯಾನದಲ್ಲಿ ಮುಳುಗಿ ಹೋಗ್ತಾನೆ. ದೇವಿ ಶೈಲಪುತ್ರಿಯು ಕಾಡಿಗೆ ಹೋಗಿ ಹದಿನಾರು ವರ್ಷಗಳ ಕಾಲ ಕಠಿಣವಾದ ತಪಸ್ಸಿನಲ್ಲಿ ತೊಡಗಿಕೊಂಡು ನಂತರ ಶಿವನನ್ನ ಪುನಃ ಪಡೆದುಕೊಳ್ತಾಳೆ.